ಹೇಗೆ ನಡೀತಿದೆ ಪ್ರಚಾರ ಎಲ್ಲ?
ಸರ್, ಪ್ರಚಾರ ಇಡೀ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ. ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಅಲೆ, ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಶ್ರೇಯಸ್ ಪಟೇಲ್ರವರಿಗೆ ಉತ್ತಮವಾದಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಒಂದು ಅಲೆ ಎದ್ದಿದೆ, ಕಾಂಗ್ರೆಸ್ ಪರವಾದಂಥದ್ದು ಶ್ರೀ ಶ್ರೇಯಸ್ ಪಟೇಲ್ ಪರವಾದ ಅಲೆ ಇದೆ. ಎಲ್ಲವನ್ನು ನೋಡಿದಾಗ ನಾನು ಅನೇಕ ಚುನಾವಣೆಗಳನ್ನು ಮಾಡಿದ್ದೇನೆ ನನ್ನ ವಯಸ್ಸಿಗೆ. ಈ ಸಾರಿ ಈ ಜಿಲ್ಲೆ ಒಳಗಡೆ ಕಾಂಗ್ರೆಸ್ಸಿಗೆ ಜಯ ಆಗುವ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇದೆ. ಜೊತೆಗೆ ಜನಸಾಮಾನ್ಯರು ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರದ ಬಗ್ಗೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. 26ನೇ ತಾರೀಕು ಬಂದ ದಿವಸ, ಆ ಮತದಾನ ದಿವಸ ಈ ವೋಟರ್ಸ್ ಏನಿದ್ದಾರೆ, ಮಿನಿಮಮ್ 70% ಆಗುವಂಥ ವೋಟ್ಗಳಲ್ಲಿ 70% ಕಾಂಗ್ರೆಸ್ ಪಕ್ಷಕ್ಕೆ ಬೀಳುವಂಥ ವಾತಾವರಣ ಈ ಜಿಲ್ಲೆಯಲ್ಲಿದೆ. ಯಾವುದೇ ಧರ್ಮ, ಜಾತಿ, ಉಪಜಾತಿ ಏನೂ ನಡೀತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಎಲ್ಲ ಧರ್ಮದವರ, ಎಲ್ಲ ಜನಗಳ ಯೋಗಕ್ಷೇಮ, ಸಮಾನತೆ ಮತ್ತು ಅವಕಾಶಗಳನ್ನು ಕೊಡುವಂಥ ಪಕ್ಷ ಅಂತ ರುಜುವ ಸಾಧನೆ ಆಗಿದೆ. ಆದ್ದರಿಂದ ನಮಗೆ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅಭೂತಪೂರ್ವವಾದಂಥ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ನೀವೆಲ್ಲೇ ಹೋಗಿ ಈ ಸರಿ ಶ್ರೇಯಸ್ ಪಟೇಲಿಗೆ ಕೊಡ್ತೀವಿ ಅಂತಾರೆ, ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂತಾರೆ. ಏನು ಕಾರಣ ಅಂದರೆ, ಇಲ್ಲ ಓಟ್ ಹಾಕ್ತೀವಿ ನಾವು ಅಂತಾರೆ. ಅದಕ್ಕೆ ಸಾವಿರಾರು ಕಾರಣಗಳಿರ್ಬೋದು. ಈಗಿರುವಂಥ MP ಇರ್ಬೋದು ಅಥವಾ ಬೇರೆ ಬೇರೆ MLAಗಳಿರ್ಬೋದು, ಅವ್ರಿಗೂ ಸಹ ಅನುಭವ ಆಗ್ತಾಯಿದೆ ಅಂತ ನನ್ನ ಭಾವನೆ. ಈ ಸಾರಿ ಹಾಸನ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಗೆ ಹೋಗುತ್ತೆ, ಜನ ಕಾಂಗ್ರೆಸ್ ಕೈ ಹಿಡಿತಾ ಇದ್ದಾರೆ ಅಂತಕ್ಕಂಥ ಭಾವನೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಾವು ಗೆಲ್ತೀವಿ ಸರ್, ನಮಗನುಕೂಲ ಆಗುತ್ತೆ.
ನೀವು ಅನೇಕ ಚುನಾವಣೆಗಳನ್ನು ನೋಡಿದಿರಿ, ಪಕ್ಷದ ಹೆಸರಿನಲ್ಲಿ ಗೆಲ್ಲುವಂಥ ಚುನಾವಣೆ ನೋಡಿದಿರಿ, ಅಭ್ಯರ್ಥಿ ಹೆಸರಿನಲ್ಲಿ ಗೆಲ್ಲುವಂಥ ಚುನಾವಣೆ ನೋಡಿದಿರಿ.
ಹ್ಞೂ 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 ಹ್ಞೂ
ಈ ಬಾರಿ ಶ್ರೇಯಸ್ ಪಟೇಲ್ ಅಭ್ಯರ್ಥಿ ಕಾಂಗ್ರೆಸ್ ಜೊತೆ ಯಾವ ರೀತಿ ವರ್ಕೌಟ್ ಆಗ್ತಾ ಇದೆ ಅಂತ?
ನೋಡಿ, ಟೋಟ್ಲಿ ಕಾಂಗ್ರೆಸ್ ಬಗ್ಗೆ ಇಡೀ ರಾಜ್ಯದ ಉದ್ದಗಲಕ್ಕೆ ಒಳ್ಳೆಯ ಆಡಳಿತವನ್ನು ನೀಡಿದ್ದಾರೆ. ಜನಪರವಾದಂಥ ಯೋಜನೆಗಳನ್ನು ವಿಶೇಷವಾಗಿ ಎಲ್ಲ ವರ್ಗದ ಬಡವರಿಗೆ, ಎಲ್ಲ ಜಾತಿ ಧರ್ಮದ ಬಡವರಿಗೆ ಕೈ ಹಿಡಿದಿದೆ. 5 ಗ್ಯಾರಂಟಿ ಯೋಜನೆಗಳು ಏನೇನು ಕೊಟ್ಟಿದ್ದಾರೆ, ಅದರ ಫಲವನ್ನು ಪಡಿತಾ ಇರುವಂಥ ಬಹುತೇಕ 70% ಜನ, ಈ ಜನಸಂಖ್ಯೆಯಲ್ಲಿ 70% ಜನ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಅಂತ ಇದ್ದಾರೆ. ಜೊತೆಗೆ ಶ್ರೇಯಸ್ ಪಟೇಲು ಸಹ ಒಳ್ಳೆಯ ಅಭ್ಯರ್ಥಿ. ಅವ್ರ ಮೇಲೆ ಯಾವುದೇ ಅಪರಾಧನೆ ಇಲ್ಲ, ದುರಹಂಕಾರ ಇಲ್ಲ, ಸಜ್ಜನಿಕೆ, ಒಳ್ಳೆಯ ನಡವಳಿಕೆ ಇರುವಂಥ ವ್ಯಕ್ತಿ ಆಗಿರೋದ್ರಿಂದ ಈ ಮನುಷ್ಯ ನಮಗೆ ಈ ಥರ ಅಭ್ಯರ್ಥಿ ಆಗಬೇಕು, ಲೋಕಸಭೆಯಲ್ಲಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸೋಕ್ಕೆ ಸೂಕ್ತವಾದಂಥ ವ್ಯಕ್ತಿ ಅಂತ ಭಾವನೆ ವ್ಯಕ್ತ ಆಗ್ತಾಯಿದೆ, ಭಾವನೆ ವ್ಯಕ್ತ ಆಗ್ತಾಯಿದೆ.
Okay sir, thank you, thank you.